ಎಲ್ರಿಗೂ ನಮಸ್ಕಾರ. ಇವತ್ತು ಹಾಗಲಕಾಯಿಯಿಂದ ಪಲ್ಯ ಮಾಡೋದು ನೋಡೋಣ. ಹಾಗಲಕಾಯಿ ನೇಚರ್ ಕಹಿ ಇರೋದ್ರಿಂದ ಸುಮಾರು ಜನ ಅದನ್ನು ಮಾಡೋದಿಲ್ಲ, ತಿನ್ನೋದಿಲ್ಲ. ಸೊ ನೀಟಾಗಿ ಮಾಡಿ ತಿನ್ನುವಂಗೆ, ತಿನ್ನಲಿಕ್ಕೆ ಆಸೆ ಆಗಬೇಕು, ಆ ಥರ ಹೇಗೆ ಮಾಡೋದು ನೋಡೋಣ. ಇವಾಗ ಹಾಗಲಕಾಯಿ ಸರಿಯಾಗಿ ತೊಳೆದು ಅದರದ್ದು ಮುಂದ್ಗಡೆ ಹಿಂದ್ಗಡೆ ತುಂಬ ಕಟ್ ಮಾಡಿ ತೆಗೆದು ರೌಂಡ್ ರೌಂಡಾಗಿ ಕಟ್ ಮಾಡಬೇಕು. ರೌಂಡ್ ರೌಂಡಾಗಿ ಕಟ್ ಮಾಡಬೇಕು ಅಂದರೆ ಏನು ಗೊತ್ತಾ, ಇದಕ್ಕೆ ಮಧ್ಯಕ್ಕೆ ಇದು ಇರ್ತದೆ, ಸೀಡ್ಸ್ ಇರ್ತದೆ. ಸೊ ಅದಕ್ಕೆ ಈ ರೀತಿ ಕಟ್ ಮಾಡಿಕೊಂಡು ಸೀಡ್ಸ್ ಎಲ್ಲ ತೆಗಿಬೋದು. ಕೆಲವೊಂದು ಮನೆಯಲ್ಲಿ ಸೀಡ್ಸ್ ಕೂಡ ತಿಂತಾರೆ, ಅದು ಏನೂ ತೊಂದರೆ ಇಲ್ಲ, ಸ್ವಲ್ಪ ಕ್ರಿಸ್ಪಿ ಥರ ಇರ್ತದೆ ಅದು ಮಾಡಿದಾಗ, ಅದು ಕೂಡ ಚೆಂದ. ನಮ್ಮ ಮನೇಲಿ ತಿಂತಿದ್ರು, ಸೊ ಬೇಡ ಅನ್ನೋರು ತೆಗಿಬೋದು. ತೆಗೆದುಬಿಟ್ಟು ಇದನ್ನು ರೌಂಡಾಗಿ ಈ ಥರ ಹೆಚ್ಚು ಹೆಚ್ಚಿಕೊಳ್ಳೋದು. Thin slices, not very thin. ಇಲ್ಲಿ ನೋಡಿ ಈ ಥರ. ಇದು ಕಟ್ ಮಾಡುವಾಗ ಇದರ ಸ್ಕಿನ್ ಅದೆಲ್ಲ ಏನೂ ತೆಗೆಯೋದು ಬೇಡ. ಕೆಲವೊಂದು ಇದು ನೋಡಿ ಈ ಥರ ಇದ್ರದ್ದು ಏನೂ ಸ್ಕಿನ್ ತೆಗಿಬಾರ್ದು, ಸ ಕ್ಲೀನಾಗಿ ತೊಳೆಯೋದು ಅಷ್ಟೇ. ಎಷ್ಟೊಂದು ಜನ ತೆಗೆದು ಮಾಡ್ತಾರೆ ಅಂತ ಕೇಳಿದೆ ನಾನು, ಮೇಲ್ಗಡೆದು ಸ್ಕ್ರೇಪ್ ಮಾಡಿ. ಅದು ಸ್ಕ್ರೇಪ್ ಮಾಡಿದ್ಮೇಲೆ ಅದರಲ್ಲಿ ಏನು ಉಳಿತದೆ? ನಮ್ಮ ದೇಹಕ್ಕೆ ಅದರದ್ದೆಲ್ಲ ಪೋಷಕಾಂಶ ಒಳಗಡೆ ಹೋಗಬೇಕಲ್ಲ. ಸ್ಪೆಷಲಿ ಡಯಾಬಿಟಿಸ್ದವರಿಗೆ ತುಂಬ ಹೆಲ್ತಿಗೆ ಒಳ್ಳೆಯದಿದು. ಸೊ ಹಾಗಾಗಿ ಇದನ್ನು ಅಟ್ಲೀಸ್ಟ್ ವಾರಕ್ಕೆ ಒಂದು ಬಾರಿ, ಇಲ್ಲ ಅಟ್ಲೀಸ್ಟ್ ತಿಂಗಳಿಗೆ ಎರಡು ಬಾರಿ ಮಿನಿಮಮ್ ಮಾಡಲೇಬೇಕು. ದಯವಿಟ್ಟು ತೊಗೊಂಬಂದು ಮಾಡಿ, ಸ್ವಲ್ಪ ಪೇಷನ್ಸಿಂದ ಮಾಡಬೇಕಷ್ಟೆ. ಇವಾಗ ಒಂದು ನಾನು ನಾನು ಚಪಾತಿ ಅಥವಾ ರೊಟ್ಟಿ ಮಾಡ್ತೀವಲ್ಲ, ಆ ಹೆಂಚಲ್ಲಿ ಇಟ್ಕೊಂಡಿದ್ದೇನೆ, ಬಿಸಿ ಇಟ್ಕೊಂಡಿದ್ದೇನೆ. ಬಿಸಿ ಆದಮೇಲೆ ಅದಕ್ಕೆ ಇದು ಹಾಕೋದು. ಇದು ನಾವು ಶಾಲೋ ಫ್ರೈ ಮಾಡ್ತಾಯಿದ್ದೀವಿ. ಸ್ವಲ್ಪ ಶಾಲೋ ಫ್ರೈ ಅಲ್ಲ, ಜಸ್ಟ್ ಫ್ರೈ. ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ನೀಟಾಗಿ ಹುರ್ಕೊಳ್ಳೋದು. ಹುರಿದೆ ಡೈರೆಕ್ಟಾಗಿ ಮಾಡಲಿಕ್ಕಾಗಲ್ಲ ಇದನ್ನು, ಮಾಡಿದ್ರೆ ತುಂಬ ಕಹಿ ಆಗ್ತದೆ. ಡೈರೆಕ್ಟಾಗಿ ಮಾಡ್ಬೋದು, ತುಂಬ ಕಹಿ ಆಗ್ತದೆ. ಮತ್ತು ನೋಡಿ, ನಾವು ಫುಡ್ ತಿನ್ನುವಾಗ ಹೇಗಿರಬೇಕು ಅಂದರೆ ಮತ್ತೆ ಇನ್ನೊಂದು ಬಾರಿ ಹಾಕ್ಕೊಂಡು ತಿನ್ನುವಷ್ಟು ಚೆನ್ನಾಗಿರಬೇಕು, ಅಂದರೆ ಬಾಯಿ ಸ್ವಾದನೂ ಬರಬೇಕಲ್ಲ. ಸೊ ಹಾಗಾಗಿ ಇದನ್ನು ಒಂದು ರೌಂಡ್ ಹುರ್ಕೊಳ್ಳೋಣ, ಎಣ್ಣೆ ಹಾಕಿ ಸ್ವಲ್ಪ ಹೊತ್ತು ಹೀಗೆ ಆಗಲಿ. ಆಮೇಲೆ ಒಂದು ಆಲ್ಮೋಸ್ಟ್ ಒಂದು ಮಿನಿಟ್ ಆದಮೇಲೆ ಅದಕ್ಕೆ ನಾನು ಒಂದು ಟೀ ಸ್ಪೂನ್ ಎಣ್ಣೆ ಹಾಕಿ ಹುರ್ಕೊಳ್ಳೋದು. ಒಂದು ಟೇಬಲ್ ಸ್ಪೂನ್ ಎಣ್ಣೆನ ಹುರ್ಕೊಳ್ಳೋದಂದರೆ ಒಂದು ಸತಿ ಹೀಗೆ ಮಾಡಿ ಮತ್ತೆ ಸ್ಪ್ರೆಡ್ ಮಾಡೋದು, ಮತ್ತೆ ಒಂದು ಒಂದು ಸೆಕೆಂಡ್ ಬಿ ಒಂದು ಮಿನಿಟ್ ಬಿಡೋದು, ಮತ್ತೆ ಹುರ್ಕೊಳ್ಳೋದು. ಆ ರೀತಿ ನಾನ್ ಸ್ಟಾಪ್ ಹುರು ಹುರಿಬೇಕಂತಲ್ಲ, ಕೈ ಆಡಿಸ್ತಾನೆ ಇರಬೇಕಂತಲ್ಲ. ಇವಾಗ ನೋಡಿ ಅರ್ಧ ಫ್ರೈ ಆಗಿದೆ. ಸೊ ಇದು ಪೂರ್ತಿ ಫ್ರೈ ಮಾಡೋದು ಬೇಡ. ಇದನ್ನು ಇನ್ನೊಂದು ನೆನಪಿರಲಿ, ಸಣ್ಣ ಫ್ಲೇಮಲ್ಲಿ ಇಟ್ಟು ಬೇಯಿಸೋದು ಬೇಡ, ಹುರಿಯೋದು ಬೇಡ, ಹೀಗೆ ಮೀಡಿಯಮ್ ಫ್ಲೇಮ್ದಲ್ಲಿ ಇಡಬೇಕು. ನೆಕ್ಸ್ಟ್ ನಾನೊಂದು ಮೂರು ಈರುಳ್ಳಿ ತೊಗೊಂಡಿದ್ದೇನೆ, ಮೀಡಿಯಮ್ ಸೈಜ್ ಮೂರು ಈರುಳ್ಳಿ ತೊಗೊಂಡಿದ್ದೇನೆ, ಈ ಥರ ತಿನ್ನ ಸ್ಲೈಸಸ್ ಆಯಿತಾ. ಇದನ್ನು ಈ ಈ ಟೈಮಲ್ಲಿ ಸೇರಿಸಿ ಹುರ್ಕೊಳ್ಳೋದು ಇವಾಗ ಮತ್ತೆ. ಅಂದರೆ ನಾನು ಸಪ್ರೇಟ್ ಒಗ್ಗರಣೆ ಹಾಕಿ ಮಾಡ್ತಾ ಇಲ್ಲ, ನಾನು ಇದರಲ್ಲೇ ಹುರ್ಕೊಂಡು ಇದೇ ಬಾಣಲೆಯಲ್ಲಿ ಇದೇ ತವೆಯಲ್ಲೇ ಪಲ್ಯ ಮಾಡೋದು. ಸೊ ಸರಿಯಾಗಿ ಮಿಕ್ಸ್ ಕೊಟ್ಟು ಹುರಿಯೋದು. ಅವಾಗವಾಗ ಒಂದು ನಾನು ಇದು ಮಿಕ್ಸ್ ಕೊಟ್ಟು ಒಂದು ಸ್ಪೂನ್ ಎಣ್ಣೆ ಹಾಕಿದೆ, ಇನ್ನೊಂದು ಸ್ಪೂನು. ಸೊ ಸ್ವಲ್ಪ ಹೊತ್ತು ಮುಚ್ಚಿ ಇಟ್ಟು ಬೇಯಿಸೋದು. ಅಂದರೆ ಹೀಗೆ ಪೂರ್ತಿ ಇಲ್ಲಿದ್ರೆ ಅದು ಎಲ್ಲ ಡ್ರೈ ಆಗಿ ಹೋಗ್ತದೆ, ಡ್ರೈ ಡ್ರೈ ಆಗ್ತದೆ. ಸೊ ಸ್ವಲ್ಪ ಒಂಚೂರು ಲಿಡ್ ಕ್ಲೋಸ್ ಮಾಡಿ ಒಂದು ಅರ್ಧ ಸೆಕೆಂಡ್ ಬೇಯಿಸೋದು, ಅರ್ಧ ಮಿನಿಟ್ ಬೇಯಿಸೋದು, ಮತ್ತು ಹಾಗೆ ಮತ್ತೆ ಇದು ಮಿಕ್ಸ್ ಕೊಡೋದು, ಆ ರೀತಿ ಮಾಡ್ತಾ ಹೋಗೋದು. ಇಷ್ಟಾಗಿದೆ. ಇವಾಗ ನಾನು ಈ ಸ್ಟೇಜಲ್ಲಿ ಬೇರೆ ಮಸಾಲೆ ಪುಡಿಗಳೆಲ್ಲ ಸೇರಿಸ್ಕೊಳ್ಳೋದು. ಏನೇನು ಮಸಾಲೆ ಪುಡಿ ಅಂದರೆ ಒಂದು ಅರಿಶಿನದ ಹುಡಿ, ಕೆಂಪು ಖಾರದ ಹುಡಿ, ಸ್ವಲ್ಪ ಮಸಾಲ, ಸಾಂಬಾರು ಪೌಡ್ರಿಗೆ ಯಾವ್ದು ಹಾಕ್ತಿರಲ್ಲ ಆ ಸಾಂಬಾರು ಪೌಡ್ರ್, ನೀವು ಮನೇಲಿ ಯಾವ ಸಾಂಬಾರು ಪೌಡ್ರ್ ಮಾಡ್ತೀರಾ ಅದನ್ನು ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ಇದು ಇದು ಅಂತ ಪರ್ಟಿಕ್ಯುಲರ್ ಏನಿಲ್ಲ ಇದಕ್ಕೆ. ಸೊ ನಾನಿವಾಗ ಮನೆಯಲ್ಲಿ ಮಾಡ್ಕೊಂಡಿರೋದು ಸಾಂಬಾರು ಪೌಡರ್ ಒಂದು ಸ್ಪೂನ್, ಒಂದು ಸ್ಪೂನ್ ಕೆಂಪು ಖಾರದ ಪುಡಿ, ಸ್ವಲ್ಪ ಅರಿಶಿನದ ಹುಡಿ, ಆಯಿತಾ. ಇದು ಮ ಇದು ಬಿಟ್ಟು ಸರಿ ಬೆಲ್ಲ ಮತ್ತು ಹುಣಸೆಹಣ್ಣಿನ ರಸ. ಬೆಲ್ಲ ನಾನು ಏನಂದರೆ ಈಗ Diabetes ಇದ್ದವರಿಗೆಲ್ಲ ಸ್ವಲ್ಪ ಬೆಲ್ಲ ಕಮ್ಮಿ ಹಾಕ್ಕೊಳ್ಳಿ ಅಥವಾ ಸ್ಕಿಪ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಇಲ್ಲದೆ ಇದ್ದವರು ಧಾರಾಳವಾಗಿ ಬೆಲ್ಲ ಮತ್ತು ಹುಣಸೆಹಣ್ಣಿನ ರಸ ಹಾಕ್ಕೋಬೇಕು. ಉಪ್ಪು ಸೇರಿಸ್ಕೊಳ್ಳೋದು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲ ಆಲ್ಮೋಸ್ಟ್ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ತೊಗೊಂಡಿದ್ದೇನೆ. ನಾನು ಹೇಳಿದ್ನಲ್ಲ ಬೆಲ್ಲ ಆಪ್ಷನಲ್, ಅಂದರೆ ಇದು ಆ್ಯಕ್ಚುಲಿ ಮಾಡುವಾಗ ಬೆಲ್ಲ ಹುಳಿ ಎರಡು ಜಾಸ್ತಿ ಬೇಕು, ಕಹಿ ಇರೋದ್ರಿಂದ ಕಾಂಪೆನ್ಸೇಟ್ ಆಗಬೇಕಲ್ಲ. ಇಲ್ಲ Diabetes ಇದೆ ಬೇಡ ಅನ್ನೋರಿಗೆ ಇದು ಮಾಡ್ಕೋಬೋದು. ಈಗ ಒಂದು ರೌಂಡ್ ಮಿಕ್ಸ್ ಕೊಟ್ಟು ಅದಕ್ಕೆ ಹುಣಸೆ ಹಣ್ಣಿನ ರಸ ಸೇರಿಸೋದು, ಆಯಿತಾ. ಹುಣಸೆ ಹಣ್ಣಿನ ರಸ ಪಲ್ಪ್ ಸೇರಿಸ್ಕೊಳ್ಳೋದು. ಈಗ ಇದನ್ನು ನಾನು ಒಂದು ಮಿಕ್ಸ್ ಕೊಟ್ಟು ಲಿಡ್ ಕ್ಲೋಸ್ ಮಾಡಿ ಇನ್ನೊಂದು ಎರಡು ಮಿನಿಟ್ ಬೇಯಿಸೋದು ಹೀಗೆ.
ಇನ್ನು ಈಗ ನಿಮಗೆ ಕೆಲವೊಬ್ರಿಗೆ ಬೇಕಾದರೆ ಗರಂ ಮಸಾಲ ಹಾಗೇನಾದರೂ ಬೇಕಾದವರು ಎಕ್ಸ್ಟ್ರಾ ಬೇಕಾದರೂ ಹಾಕೋಬೋದು, ಏನು ತೊಂದರೆ ಇಲ್ಲ. ಬಟ್ ಇದು ಮಿನಿಮಮ್, ಇದು ತುಂಬ ಚೆನ್ನಾಗೇ ಬರ್ತದೆ. ಮೇಲೆ ಒಂಚೂರು ಕೊತ್ತಂಬರಿ ಸೊಪ್ಪು ಇದು ಹಾಕಿದ್ರೆ ಸಾಕು. ಸೊ ಇವಾಗ ಆಗಿದೆ ನೋಡಿ. ಇದರಲ್ಲಿ ಕಹಿ ಅಂತೂ ಆಲ್ರೆಡಿ ಹಾಗಲಕಾಯಿದಲ್ಲಿರ್ತದೆ. ಸಿಹಿ ಹಾಕಿದ್ವಿ, ಬೆಲ್ಲ, ಹುಳಿ ಹಾಕಿದ್ವಿ, ಉಪ್ಪು, ಮಸಾಲೆ ಪೌಡರ್ ಎಲ್ಲ ಹಾಕಿರೋದ್ರಿಂದ ತುಂಬ ಚೆನ್ನಾಗಿದೆ. ನನಗೆ ಸದ್ಯಕ್ಕೆ ಕರ ಕೊತ್ತಂಬರಿ ಇರಲಿಲ್ಲ, ಕೊತ್ತಂಬರಿ ಸೊಪ್ಪಿದ್ರೆ ಕೊತ್ತಂಬರಿ ಸೊಪ್ಪು ಹಾಕಿ ಮಾಡ್ಬೋದು, ಅದು ಮ್ಯಾಂಡಿಟರಿ ಏನಲ್ಲ. ಇದಾದಮೇಲೆ ಇದು ಕೆಬ್ಬಣದ ತವೆಯಲ್ಲಿ ಮಾಡಿರೋದ್ರಿಂದ ಇಮಿಡಿಯೇಟಾಗಿ ತೆಗೆದು ನೀವು ಒಂದು ಬೇರೆ ಬಾಣಲೆಗೆ ಹಾಕಿ ಸರ್ವಿಂಗ್ ಬೌಲಿಗೆ ಹಾಕಿಟ್ಕೊಳ್ಳಿ, ಇದರಲ್ಲೇ ಬಿಡಬೇಡಿ, ಆಯಿತಾ. ಇದು ಈ ರೀತಿ ಮಾಡೋದು ತುಂಬ ಚೆನ್ನಾಗಿ ಬರ್ತದೆ, ಟೇಸ್ಟಿಯಾಗಿರ್ತದೆ. ಅಂದರೆ ತಿನ್ನಲಿಕ್ಕೆ ಹಾಗಲಕಾಯಿ ಅಂತ ಬೇಜಾರು ಪಟ್ಕೊಂಡು ತಿನ್ನುವಂಥದ್ದಲ್ಲ ಇದು, ಇಷ್ಟಪಟ್ಟು ತಿನ್ನುವಂಥ ಪಲ್ಯ ಆಗ್ತದೆ. ಮಾಡಿ ನೋಡಿ. ನನಗೆ ಏನಾದರೂ ಇದ್ದರೆ ಇನ್ಪುಟ್ಸ್ ಇದ್ದರೆ ಹೇಳಿ ದಯವಿಟ್ಟು, ನಾನು ಅದನ್ನು ಅಡಾಪ್ಟ್ ಮಾಡ್ಕೋತೇನೆ. Thank you.